ಬೆಂಗಳೂರಿನ ಗಿರಿನಗರ ಪ್ರದೇಶದಲ್ಲಿರುವ ಮುಖ್ಯ ರಸ್ತೆಯಲ್ಲಿ, ನೈಸ್ ರಸ್ತೆ ಪಕ್ಕದಲ್ಲೇ, ಮುಖ್ಯ ರಸ್ತೆಯ ಮಧ್ಯದಲ್ಲಿ, ಆ ಡಿವೈಡರ್ ಮಧ್ಯದಲ್ಲಿ ಒಂದು ಪುತ್ಥಳಿಯನ್ನು, ಅದು ಬಸ್ ಸ್ಟ್ಯಾಂಡ್ನಲ್ಲಿ ಭಾಳ ಹಿಂದಿನಿಂದ ಯಾರೋ ನಮಗೂ ಗೊತ್ತಿಲ್ಲ, ಯಾರೋ ಯಾವ ಸಮಾಜದವ್ರು ಮಾಡೋರು, ಯಾರು ಮಾಡೋರು ಅಂತಲೇ ಗೊತ್ತಿಲ್ಲ. ಅದನ್ನು ಭಾಳ ದಿವಸಗಳಿಂದ ಅಲ್ಲಿ ಪುತ್ಥಳಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ, ಮೊನ್ನೆ ತಾನೇ ಕೆಲವು ದಿವಸಗಳ ಹಿಂದೆ ಅಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತಾ ಇತ್ತು. ಭಾಳ ಅದಕ್ಕೆಲ್ಲ ಅಲಂಕಾರ ಮಾಡಿದರು. ಸುತ್ತಮುತ್ತ ಎಲ್ಲ ಕನ್ನಡ ರಾಜ್ಯೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ರು ಎಲ್ಲರೂ ಕೂಡ. ನಾವು ದಾರಿಲಿ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನೋಡ್ಕೊಂಡು ಬರ್ತಾಯಿದ್ದೆ. ಯಾರೋ ಪ್ರತಿ ದಿವಸವೂ ಕೂಡ ಅದಕ್ಕೆ ಹೂವುಗಳನ್ನು ಇಟ್ಟು ಪೂಜೆ ಮಾಡಿ ತಮ್ಮ ಭಕ್ತಿಯನ್ನು ಅರ್ಪಣೆ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಮೊನ್ನೆ ತಾನೇ ನಾನು ಕೇಳಿದಾಗೆ ಯಾರೋ ವಿಕೃತ ಮನಸ್ಸಿನವರು ಒಬ್ಬರು ಯಾರೋ ಆ ಪುತ್ಥಳಿಯನ್ನು ಒಂದು ರೀತಿಯಲ್ಲಿ ಅದಕ್ಕೆ ಕಲ್ಲೋ ಯಂತ್ರಗೋ ಹೊಡೆದು ಅದಕ್ಕೆ ವಿಕೃತಗೊಳಿಸಿರುವಂಥದ್ದನ್ನು ಕೇಳಿಬಂದಿದೆ. ಅದು ಅವರ ಒಂದು ಮನಸ್ಥಿತಿ ಅಂತ ಹೇಳಬೇಕಾಗಿರುವಂಥದ್ದು. ಪರಮಪೂಜ್ಯರು ಎಲ್ಲ ಸಮಾಜದ ಎಲ್ಲ ಜನಗಳಿಗೆ ಬೇಕಾದಂತಹವರವರು, ಸರ್ವ ಜನಾಂಗದ ಪ್ರೀತಿಗೆ ಪಾತ್ರರಾಗಿದ್ದಂತಹವರು ಪೂಜ್ಯರು. ಅಂತಹ ಪೂಜ್ಯರ ಭಕ್ತಿಯ ಪ್ರತೀಕವಾಗಿ ಅಲ್ಲಿ ಅವ್ರು ಯಾರೋ ಸಂಬಂಧಪಟ್ಟವರು ಭಕ್ತರೆಲ್ಲರೂ ಕೂಡ ಅವರ ಅಭಿಮಾನದಿಂದ ಅಲ್ಲಿ ನಿರ್ಮಾಣ ಮಾಡಿಕೊಂಡಿದ್ದಂಥದ್ದು. ಈಗ ಅಲ್ಲಿ ಫ್ಲೈಓವರ್ ಬರ್ತಾಯಿದೆ ಮೇಲೆ, ಆ ಫ್ಲೈಓವರ್ ಮೇಲೆ ಅದಕ್ಕೆ ಏನೂ ಆಗ್ದಂಗೆ ಫ್ಲೈಓವರ್ ಮಾಡುವಂತಹವರು ಕೂಡ ಅದನ್ನು ಹಂಗೆ ಬಿಟ್ಟು ಅದನ್ನು ಫ್ಲೈಓವರ್ ಮಾಡ್ತಾಯಿದ್ದಾರೆ ಅಲ್ಲಿ. ಅದರಿಂದ ಅದಕ್ಕೆ ಯಾವುದೇ ಚ್ಯುತಿಯ ತೊಂದರೆ ಆಗ್ತಾ ಇರಲಿಲ್ಲ. ಆದರೂ ಕೂಡ ಮುಂದಿನ ದಿವಸಗಳಲ್ಲಿ ಇಂಥ ಕೆಲಸಗಳು ಆಗಬಾರ್ದು. ಅದು ಯಾರದೇ ಪುತ್ಥಳಿ ಇರಲಿ, ಆ ಪುತ್ಥಳಿಗಿಂತಲೂ ಕೂಡ ಮುಖ್ಯವಾಗಿ ಆ ವ್ಯಕ್ತಿತ್ವವನ್ನು ನೋಡಬೇಕಾಗಿರುವಂಥದ್ದು. ಇವತ್ತು ಬಸವಣ್ಣವ್ರದ್ದು ಇರ್ಬೋದು, ಅಥವಾ ಮಹಾತ್ಮ ಗಾಂಧೀಜಿಯವರಿರ್ಬೋದು, ಅಂಬೇಡ್ಕರ್ ಇರ್ಬೋದು, ಅನೇಕ ಮಹನೀಯರ ಪುತ್ಥಳಿಗಳನ್ನು ನಾವೆಲ್ಲ ಕಡೆ ನೋಡ್ತಾ ಇರ್ತೀವಿ. ಆದರೆ ಆ ಪುತ್ಥಳಿಯನ್ನು ಕೇವಲ ಒಂದು ಕಲಾತ್ಮಕವಾಗಿಯೋ ಅಥವಾ ಪ್ರತಿಷ್ಠೆಯ ದೃಷ್ಟಿಯಿಂದ ನೋಡಬಾರ್ದು. ಅವರ ಕೊಡುಗೆ ಏನು, ಅವರ ಸೇವೆ ಏನು, ಅವರ ಕೊಟ್ಟಿರುವಂಥ ಸಾಧನೆಗಳನ್ನು ಅದರ ಮೂಲಕ ನೋಡಬೇಕಾಗಿರುವಂಥದ್ದು. ಹಾಗೆ ಅಂತಹ ಪರಮ ಪೂಜ್ಯರ ಅವರ 111 ವರ್ಷಗಳ ತಪೋಜೀವನ, ಸೇವಾ ಜೀವನ ಅವೆಲ್ಲವನ್ನು ಮಾಡಿ ಇವತ್ತು ಸಮಾಜ, ಇವತ್ತು ನಾಡು ಗೌರವಿಸುವಂಥದ್ದು. ಅಂತಹ ಪೂಜ್ಯರ ಆ ಒಂದು ಪುತ್ಥಳಿಯನ್ನು ವಿಕೃತಗೊಳಿಸಿರುವಂಥದ್ದು ಖಂಡನಾರ್ಹವಾಗಿರುವಂಥದ್ದು. ಮುಂದಿನ ದಿವಸಗಳಲ್ಲಿ ಅಂಥದ್ದು ಆಗದ ಹಾಗೆ ಇವತ್ತು ಬೇಕಾದಷ್ಟು ಇವತ್ತು ಇಲಾಖೆಗಳೆಲ್ಲವೂ ಕೂಡ ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದೆ. ಪೊಲೀಸ್ ಇಲಾಖೆಯು ಕೂಡ ಬಹಳ ಮುಂಜಾಗ್ರತೆಯ ಕ್ರಮಗಳನ್ನು ಕೈಗೊಳ್ತಾ ಇರ್ತದೆ. ಅದರ ಜೊತೆಗೆ ಈಗ ಅದಕ್ಕೆ ಒಂದು ರಕ್ಷಣಾತ್ಮಕವಾದಂತಹ ರೀತಿಯ ಬೇಲಿಯನ್ನು ಹಾಕಿದ್ರೆ ಅದಕ್ಕೆ ಮುಂದೆ ರೀತಿಯಲ್ಲಿ ಯಾವುದೇ ಇಂಥ ತಕ್ಷಣ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಸೇಫ್ಟಿನೂ ಕೂಡ ಮುಖ್ಯ, ಅದರ ರಕ್ಷಣೆಯೂ ಕೂಡ ಮುಖ್ಯ ಆಗಿರುವಂಥದ್ದು. ಅದನ್ನು ಮುಂದಿನ ದಿವಸಗಳಲ್ಲಿ ಸಂಬಂಧಪಟ್ಟವ್ರು ಮಾಡ್ತಾರೆ ಅಂತ ಆಶಿಸ್ತೇನೆ.
ಹೊಟ್ಟೆ ಹೊಡ್ಯಾಕತ್ತಾರೆ.
ಮತ್ತು ಹೊಟ್ಟೆ ಹುಡುಗರದ್ದೇ ಕೆಲಸ ಸುಮ್ಮನೆ ಕೂತಂಗೆ ಹಂಗೆ ನೀ ಕೆಲಸ ಮಾಡ್ದೇನೆ ಸಂಬಳ ಕೊಡೋಕ್ಕಾಗ್ತದೆ ನಿನಗೆ?
ಅದು ಇವ್ರದ್ದು ಕನ್ಸಲ್ಟ್ ಆಫ್ ಪ್ರಾಜೆಕ್ಟ್
ಏನೋ ಮಾಡ್ತಾರೆ ಬಿಡೋರು, ನಮ್ಗೆ ಗೊತ್ತಿಲ್ಲ ಅಲ್ಲಿ.
ಅದು ಹುಡುಗರಿಲ್ಲ ಅಂತ ಬರ್ದವ್ರೆ ಅಲ್ಲಿ. ಅದೇ ಇದ್ರದ್ದು ಕನ್ನಡ ಪಂಡಿತರದ್ದು ಸ್ಟ್ರೆಂತ್ ಇಲ್ಲ ಎಲ್ಲ ಪಾಪ.
ಏನೋ
ಇವಾಗ ಅವ್ರೇನು ಮಾಡ್ಕೊಬೇಕು, ಪ್ರಿನ್ಸಿಪಾಲ್ಗಳು ಮಾಡ್ಕೊಂಡು ಕೂಡ ಹಾಕ್ಕೊಂಡು.
ನಾವೆಲ್ಲ ಅವಾಗಿಂದ ಹಾಕ್ಬಿಡ್ತೀವಿ, ರಸೀದಿ ಹಾಕ್ಬಿಡ್ತೀವಲ್ಲ ಎಲ್ಲ ಬಿಟ್ಬಿಡ್ತೀವಿ.
ಇಂಥ ವಿಷಯ ಬರಬೇಕು ಅಂತ. ಯಾಕೆ ನಾವು 4 ಗಂಟೆ ಟೈಮ್ ಹೋಗ್ಬಿಟ್ಟು
ಓ, ಅಲ್ಲಿ ಇಟ್ಕೊಂಡು ನಾವು ಉಳಿಸ್ಬೇಕಲ್ಲ.
ಬಿಡ್ತೀವಿ.
ಒಂದು ಅಕೌಂಟಲ್ಲಿ ನಮ್ಮ ಹತ್ರ.